ಹೂ ಬಂದಂತ ಕಾಂಗ್ರೆಸ್ ಕಸ ಕಿತ್ಕೊಂಡು ಒಂದು 15 ಲೀಟರ್ ಟ್ಯಾಂಕಿಗೆ 30 ml ಅಂತಂದ್ರೆ ಒಂದು ಕಪ್ಪು. ಆ ಹೊಲದಾಗ ಮುಂದಿನ ವರ್ಷ ಕಾಂಗ್ರೆಸ್ ಒಟ್ಟ ಬರಂಗಿಲ್ಲ. ಒಟ್ಟ ಹೊಲದಾಗ ಕಸ ಏಳಬಾರ್ದು, ಹಂಗ ಮಾಡ್ತೇನ್ರಿ ಅಂತಂದ. ಏನ್ ಮಾಡ್ತಿ? ಅವ ತನ್ನ ಹೊಲಕ್ ಕರ್ಕೊಂಡು ಹೋದ್ ನಾನು. ನಾವೊಂದು ಪ್ರಯೋಗ ಮಾಡೀನ್ರಿ ಗುರುಗಳ, ಬರ್ರಿ ನೋಡಕಂತಂದ. ಅವನ ಹೊಲಕ್ ಹೋದ್ ನಾನು. ಏನ್ ಮಾಡಿ ಅಂದ. ನಾನು ಕಾಂಗ್ರೆಸ್ಸಿನ ಮ್ಯಾಗ ಕೆಲಸ ಮಾಡೀನ್ರಿ ಅಂದ. ಏನ್ ಮಾಡಿ ಅಂತ ಕೇಳಿದೆ. ಏನು ಇಲ್ರಿ, ಒಂದ್ ಗಡಿಗೆ ತಗೊಂಡೆ. ಒಂದ್ ಗಡಿಗೆ ತಗೊಂಡು ಒಂದ್ 2-3 ಕಿಲೋ ಒಂದ್ ಹರಿವಿನ ಅದು ಒಲಿ ಮ್ಯಾಗ ಇಡುದು, ನೀರ್ ಹಾಕೋದು, ಕೆಳಗೆ ಬೆಂಕಿ ಹಾಕೋದು, ಒಂದ್ 3-4 ಕಿಲೋ ಹೂ ಬಂದಂತ ಕಾಂಗ್ರೆಸ್ ಕಸ ಕಿತ್ಕೊಂಡು ಅದ್ರಾಗ ಹಾಕೋದು, ಕಳ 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 ಕುದಿಸುದು, ಅದನ್ನು ಕುದಿಸುದು, ಕುದಿಸಿ 2 ದಿವಸ ಹಂಗ ಇಡುದು. ಅದನ್ನು ಇಟ್ಟು ಬಟ್ಟ್ಯಾಗ ಸೋಸ್ಕೋಬೇಕು. ಸೋಸ್ಕೊಂಡ ರಸ ಬರ್ತೈತಲ್ಲ, ಬಹಳ ಅಲ್ಲ, 1 ಲೀಟ್ರಕ್ಕೆ 2 ಮಿಲಿ ಅಂದ್ರೆ ಒಂದ್ 15 ಲೀಟರ್ ಟ್ಯಾಂಕಿಗೆ 30 ml ಅಂತಂದ್ರೆ ಒಂದ್ ಕಪ್ಪು ಎಷ್ಟು ಹಾಕಿ ಸ್ಪ್ರೇ ಮಾಡ್ಬೇಕ್ರಿ ಅಂದವ. ಎದಕ್ಕಂತ ಕೇಳಿದೆ, ಭೂಮಿಗೆ ಮಾಡ್ಬಿಡ್ರಿ ಅಂದ. ಏನಾಗುದು ಅಂತ ಕೇಳಿದೆ, ಮುಂದಿನ ವರ್ಷ ಕಾಂಗ್ರೆಸ್ ಬಂದ್ರೆ ನಾನು ಕೇಳ್ರಿ ಅಂತ. ಆ ಹೊಲದಾಗ ಮುಂದಿನ ವರ್ಷ ಕಾಂಗ್ರೆಸ್ ಒಟ್ಟ ಬರಂಗಿಲ್ಲ. ತಿಳ್ತಾನ ನೀವು. ಮತ್ತ ನೀವೇನನ್ನೋರು, ಇದನ್ನ ಯಾರು ಮಾಡಿಕೊಡ್ತಾರೆ? ಯಾಕಂತಂದ್ರ ನಿಮ್ಮಂತ ದರಿದ್ರನ್ನ ಹುಡುಕೋದ್ ಬಹಳ ಕಷ್ಟ ಐತಿ ಜಗತ್ತಿನ್ಯಾಗ. ನಾ ಬೈದ್ರು ಚಪ್ಪಾಳಿನ ಬರಸ್ತಿರಲ್ಲೋ, ಎಂತ 100ಕ್ಕೆ 100 ಖರೆ, 100ಕ್ಕೆ 100 ಖರೆ. ಇವ್ ನೋಡ್ರಿ, ಏನ್ ಕಠಿಣ ಅದಾವ ಅಂತೀರಿ ನೀವು? ಏನೂ ಇಲ್ಲ, ಏನೂ ಕಠಿಣ ಇಲ್ಲ. ನಾ ಮತ್ತೊಂದ್ ಕಡೆ ಒಬ್ಬ ರೈತನ ಹೊಲಕ್ಕೆ ಹೋಗಿದ್ದೆ. ಅವೊಂದು ಪ್ರಯೋಗ ಮಾಡಿದ್, ಒಟ್ಟ ಹೊಲದಾಗ ಕಸ ಏಳಬಾರ್ದು ಹಂಗ ಮಾಡ್ತೇನ್ರಿ ಅಂತಂದ. ಏನ್ ಮಾಡ್ತಿ ಅಂತ ಕೇಳಿದ ಅವ. ಅವ ಹೇಳ್ದ, ಒಂದ್ ಬ್ಯಾರಲ್ ನೀರ್ ತಗೋತೇನ್ರಿ, ಪ್ಲಾಸ್ಟಿಕ್ ಬ್ಯಾರಲ್ದಾಗ 200 ಲೀಟ್ರು. ನಮ್ಮ ಹೊಲದಾಗ ಯಾವ್ಯಾವ ಕಸ ಬಾಳ ಜೋರಾಗಿ ಹೇಳ್ತಾವಲ್ಲ, 60 ಕಿಲೋ ಕಸ ಬೇರ್ ಸಹಿತ ಕಿತ್ತೀನಿ. ಎಷ್ಟು? ಒಂದ್ ಬ್ಯಾರಲ್ದಾಗ 60 ಕಿಲೋ ಕಸ ಈ ಚಾಪ್ ಕಟ್ರ್ ಮಷಿನ್ದೊಳಗ ಹಾಕಿ ತುಕಡಿ ಮಾಡಿ ಆ ಕಸ 21 ದಿವಸ ನೆನಿಡುದು. ನೆನಿಟ್ಟು ಭೂಮಿಗೆ ಹೊಡೆದು ಬಿಡುದು ಅದನ್ನ. ಒಂದ್ ಜರ ನಮಿ ಇರ್ಬೇಕು ಭೂಮಿ, ಆ ಭೂಮಿಗೆ ಸ್ಪ್ರೇ ಮಾಡಿಬಿಡುದು ಒಮ್ಮೆ. ಯಾವ ಕಸದ್ದು ಕೂಡಿಸಿ ನೀವು ಸ್ಪ್ರೇ ಮಾಡಿರಲ್ಲ, ಆ ಜಾತಿದ ಒಂದೂ ಬೀಜ ಮುಂದಿನ ವರ್ಷ ಹುಟ್ಟಂಗಿಲ್ಲ. ಯಾವ ಕಸ ನೀವು ಇದ್ರೊಳಗೆ ಹಾಕಿರಲ್ಲ, ಈ ಕಸ ಮುಂದಿನ ವರ್ಷ ಆ ಭೂಮಿಯೊಳಗೆ ಹುಟ್ಟಂಗಿಲ್ಲ. ಮತ್ ಮುಂದಿನ ವರ್ಷ ಹೊಸದು ಹುಟ್ಟುದು ಬೇರೆ ಯಾವ್ದಾರ. ಅದು ಹುಟ್ಟಿತಂದ್ರ ಅದನ್ನ ಕಿತ್ತೋದು, ಅದನ್ನ ನೆನೆ ಹಾಕೋದು, ಕಟಿಂಗ್ ಮಾಡಿ 21 ದಿವಸ ಹಿಡಿದು ಅದನ್ನ ಸ್ಪ್ರೇ ಮಾಡೋದು. ನಿಮ್ಮ ಹೊಲ್ದಂಗ ಕಸನ ಹೊಕ್ಕೈತಿ. ಕಸ ಎಲ್ಲಾನು ಹೋಗ್ಬಾರ್ದು, ಕೆಲವೊಂದು ಬರ್ತಾನೆ ಇರ್ಬೇಕದು. ನಮ್ಮ ಬೆಳೆಗಳ ಮತ್ತು ಮಣ್ಣಿನ ಪೋಷಣೆಗೆ ಅದರ ಅವಶ್ಯಕತೆ ಇರ್ತೈತಿ. ಸ್ವಲ್ಪ ಸ್ವಲ್ಪ ಇರ್ತಿರ್ಬೇಕು ಕಸಗಳು. ನಾವು ಮನಸ್ಸು ಮಾಡಿದ್ರೆ ಅವ ತನ್ನ ಹೊಲಕ್ಕೆ ಕರ್ಕೊಂಡು ಹೋದ್ ನಾನು. ನಾವೊಂದು ಪ್ರಯೋಗ ಮಾಡೀನ್ರಿ ಗುರುಗಳ, ಬರ್ರಿ ನೋಡಕಂತಂದ. ಅವನ ಹೊಲಕ್ಕೆ ಹೋದ್ ನಾನು. ಏನ್ ಮಾಡಿ ಅಂದ. ನಾನು ಕಾಂಗ್ರೆಸ್ಸಿನ ಮ್ಯಾಗ ಕೆಲಸ ಮಾಡೀನ್ರಿ ಅಂದ. ಏನ್ ಮಾಡಿ ಅಂತ ಕೇಳಿದೆ. ಏನೂ ಇಲ್ರಿ, ಒಂದು ಗಡಿಗೆ ತಗೊಂಡೆ. ಒಂದು ಗಡಿಗೆ ತಗೊಂಡು ಒಂದ್ 2-3 ಕಿಲೋ ಒಂದು ಹರಿವಿನ ಅದು ಒಲಿ ಮ್ಯಾಗ ಇಡುದು, ನೀರ್ ಹಾಕೋದು, ಕೆಳಗೆ ಬೆಂಕಿ ಹಾಕೋದು, ಒಂದ್ 3-4 ಕಿಲೋ ಹೂ ಬಂದಂತ ಕಾಂಗ್ರೆಸ್ ಕಸ ಕಿತ್ಕೊಂಡು ಅದ್ರಾಗ ಹಾಕೋದು, ಕಳ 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 ಕುದಿಸುದು, ಅದನ್ನು ಕುದಿಸುದು, ಕುದಿಸಿ 2 ದಿವಸ ಹಂಗ ಇಡುದು. ಅದನ್ನು ಇಟ್ಟು ಬಟ್ಟ್ಯಾಗ ಸೋಸ್ಕೋಬೇಕು. ಸೋಸ್ಕೊಂಡ ರಸ ಬರ್ತೈತಲ್ಲ, ಬಹಳ ಅಲ್ಲ, 1 ಲೀಟ್ರಕ್ಕೆ 2 ಮಿಲಿ ಅಂದ್ರೆ ಒಂದ್ 15 ಲೀಟರ್ ಟ್ಯಾಂಕಿಗೆ 30 ml ಅಂತಂದ್ರೆ ಒಂದ್ ಕಪ್ಪು ಎಷ್ಟು ಹಾಕಿ ಸ್ಪ್ರೇ ಮಾಡ್ಬೇಕ್ರಿ ಅಂದವ. ಎದಕ್ಕಂತ ಕೇಳಿದೆ, ಭೂಮಿಗೆ ಮಾಡ್ಬಿಡ್ರಿ ಅಂದ. ಏನಾಗುದು ಅಂತ ಕೇಳಿದೆ, ಮುಂದಿನ ವರ್ಷ ಕಾಂಗ್ರೆಸ್ ಬಂದ್ರೆ ನಾನು ಕೇಳ್ರಿ ಅಂತ. ಆ ಹೊಲದಾಗ ಮುಂದಿನ ವರ್ಷ ಕಾಂಗ್ರೆಸ್ ಒಟ್ಟ ಬರಂಗಿಲ್ಲ. ತಿಳ್ತಾನ ನೀವು. ಮತ್ತ ನೀವೇನನ್ನೋರು, ಇದನ್ನ ಯಾರು ಮಾಡಿಕೊಡ್ತಾರೆ? ಯಾಕಂತಂದ್ರ ನಿಮ್ಮಂತ ದರಿದ್ರನ್ನ ಹುಡುಕೋದ್ ಬಹಳ ಕಷ್ಟ ಐತಿ ಜಗತ್ತಿನ್ಯಾಗ. ನಾ ಬೈದ್ರು ಚಪ್ಪಾಳಿನ ಬರಸ್ತಿರಲ್ಲೋ, ಎಂತ ಮಂದಿ ಐತನಿ, ಎಂತ ನಿರ್ಲಜ್ಜರಿದ್ದಂಗ. ಏನೂ ಕಠಿಣ ಇಲ್ಲ. ನಾ ಮತ್ತೊಂದ್ ಕಡೆ ಒಬ್ಬ ರೈತನ ಹೊಲಕ್ ಹೋಗಿದ್ದೆ. ಅವೊಂದು ಪ್ರಯೋಗ ಮಾಡಿದ್, ಒಟ್ಟ ಹೊಲದಾಗ ಕಸ ಏಳಬಾರ್ದು ಹಂಗ ಮಾಡ್ತೇನ್ರಿ ಅಂತಂದವ.
ಏನ್ ಮಾಡ್ತಿ ಅಂತ ಕೇಳಿದ ಅವ. ಅವ ಹೇಳ್ದ, ಒಂದ್ ಬ್ಯಾರಲ್ ನೀರ್ ತಗೋತೀನ್ರಿ, ಪ್ಲಾಸ್ಟಿಕ್ ಬ್ಯಾರಲ್ದಾಗ 200 ಲೀಟ್ರು. ನಮ್ಮ ಹೊಲ್ದಾಗ ಯಾವ್ಯಾವ ಕಸ ಬಾಳ ಜೋರಾಗಿ ಹೇಳ್ತಾವಲ್ಲ, 60 ಕಿಲೋ ಕಸ ಬೇರ್ ಸಹಿತ ಕಿತ್ತೀನಿ. ಎಷ್ಟು? ಒಂದ್ ಬ್ಯಾರಲ್ದಾಗ 60 ಕಿಲೋ ಕಸ ಈ ಚಾಪ್ ಕಟ್ರ್ ಮಷಿನ್ದೊಳಗೆ ಹಾಕಿ ತುಕಡಿ ಮಾಡಿ ಆ ಕಸ 21 ದಿವಸ ನೆನಿಡುದು. ನೆನಿಟ್ಟು ಭೂಮಿಗೆ ಹೊಡೆದು ಬಿಡುದು ಅದನ್ನ. ಒಂದ್ ಜರ ನಮಿ ಇರ್ಬೇಕು ಭೂಮಿ, ಆ ಭೂಮಿಗೆ ಸ್ಪ್ರೇ ಮಾಡಿಬಿಡುದು ಒಮ್ಮೆ. ಯಾವ ಕಸದ್ದು ಕೂಡಿಸಿ ನೀವು ಸ್ಪ್ರೇ ಮಾಡಿರಲ್ಲ, ಆ ಜಾತಿದ ಒಂದೂ ಬೀಜ ಮುಂದಿನ ವರ್ಷ ಹುಟ್ಟಂಗಿಲ್ಲ. ಯಾವ ಕಸ ನೀವು ಇದ್ರೊಳಗೆ ಹಾಕಿರಲ್ಲ, ಈ ಕಸ ಮುಂದಿನ ವರ್ಷ ಆ ಭೂಮಿಯೊಳಗೆ ಹುಟ್ಟಂಗಿಲ್ಲ. ಮತ್ ಮುಂದಿನ ವರ್ಷ ಹೊಸದು ಹುಟ್ಟುದು ಬೇರೆ ಯಾವ್ದಾರ. ಅದು ಹುಟ್ಟಿತಂದ್ರ ಅದನ್ನ ಕಿತ್ತುದು, ಅದನ್ನ ನೆನೆ ಹಾಕೋದು, ಕಟಿಂಗ್ ಮಾಡಿ 21 ದಿವಸ ಹಿಡಿದು ಅದನ್ನ ಸ್ಪ್ರೇ ಮಾಡೋದು. ನಿಮ್ಮ ಹೊಲ್ದಂಗ ಕಸನ ಹೊಕ್ಕೈತಿ. ಕಸ ಎಲ್ಲಾನು ಹೋಗ್ಬಾರ್ದು, ಕೆಲವೊಂದು ಬರ್ತಾನೆ ಇರ್ಬೇಕದು. ನಮ್ಮ ಬೆಳೆಗಳ ಮತ್ತು ಮಣ್ಣಿನ ಪೋಷಣೆಗೆ ಅದರ ಅವಶ್ಯಕತೆ ಇರ್ತೈತಿ. ಸ್ವಲ್ಪ ಸ್ವಲ್ಪ ಇರ್ತಿರ್ಬೇಕು ಕಸಗಳು. ನಾವು ಮನಸ್ಸು ಮಾಡಿದ್ರೆ.